ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, pahalgam ದಾಳಿ ಆಯಿತು. ಅಲ್ಲಿ ಇಪ್ಪತ್ತಾರು ಹಿಂದೂಗಳ ಹತ್ಯೆ ಆಗಿತ್ತು. ಆದರೆ ಕಳೆದ ವಾರ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಗೋಳಾಡಕ್ಕೆ ಶುರು ಮಾಡ್ತಾರೆ. ಹಾಗಂತ ಅಲ್ಲಿ ಹಿಂದೂಗಳು ಏನೋ ಆಗಿ ಹೋದ್ರು ಅಂತ ಹೇಳ್ಬಿಟ್ಟು ಅವರು ಗೋಳಾಡ್ಲಿಲ್ಲ. ಅಲ್ಲಿ ಗೋಳಾಡ್ತಾ ಭಾಷಣವನ್ನ ಮಾಡ್ತಾ ಅಳೋದಕ್ಕೆ ಶುರು ಮಾಡಿದ್ರು. ಆಗ ಅವರು ಅಲ್ಲಿ ಹೇಳಿರೋ ಮಾತುಗಳು ತೀವ್ರವಾದ ಚರ್ಚೆಯನ್ನು ಹುಟ್ಟು ಹಾಕ್ತಾ ಇವೆ. ಆದರೂ ಇಲ್ಲಿ ಈ ಚರ್ಚೆಯನ್ನು ಹುಟ್ಟು ಹಾಕೋಕೆ ಯಾವುದು ಅಲ್ಲಿ ಅನಿರೀಕ್ಷಿತ ಅಲ್ಲ ಅಥವಾ ಸ್ಪೆಷಲ್ ಕೂಡ ಅಲ್ಲ. ಜಮ್ಮು ಕಾಶ್ಮೀರದಲ್ಲಿ ಮೊದಲಿಂದ ನಡ್ಕೊಂಡು ಬಂದಿರೋದು ಕೂಡ ಇದೆ. ಅದೇನೋ ಹೊಸದಾಗಿ ಅನ್ನೋ ಥರ ಬಹಳಷ್ಟು ಜನರು ಅದನ್ನ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಒಮರ್ ಅಬ್ದುಲ್ಲಾ ಅನ್ನೋ ಮುಖ್ಯಮಂತ್ರಿ ಹೇಳ್ತಾ ಇರೋದು, ಅಲ್ಲಿ ಈಗ ಬಂಧನ ಆಗಿರೋ pahalgam ದಾಳಿಯ ಹಿಂದೆ ಇರೋ ಕಾಶ್ಮೀರದ ಮುಸಲ್ಮಾನರು ಎಲ್ಲರೂ ಸಾಚಗಳು, ಅವರನ್ನ ಸುಮ್ಮನೆ ಉಗ್ರರು ಅಂತ ಕರಿಬೇಡಿ, ಅವರಿಗೆ ಸುಮ್ಮನೆ ಉಗ್ರರು ಅನ್ನೋ ಪಟ್ಟವನ್ನ ಕಟ್ಟಬೇಡಿ, ಅವರು ಒತ್ತಡಗಳಿಗೆ ಸಿಕ್ಕಾಕೊಂಡು ಇಂಥ ಕೆಲಸಗಳನ್ನ ಮಾಡಿರ್ತಾರೆ, ಅವರನ್ನ ಬಂಧಿಸಬೇಕಾಗಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಲ್ಲ ರೀ, ಇಲ್ಲಿಯವರೆಗೂ ಭಯೋತ್ಪಾದಕರಿಗೆ ತಳಮಟ್ಟದಲ್ಲಿ ಕೆಲಸವನ್ನ ಮಾಡ್ತಾ ಅಲ್ಲಿಂದ ಹಣವನ್ನ ತಗೊಳ್ಳೋರನ್ನ ಅವರು ತಪ್ಪನ್ನೇ ಮಾಡಿಲ್ಲ, ಬಿಟ್ಟು ಬಿಡಿ ಅನ್ನೋದನ್ನ ಉಮರ್ ಅಬ್ದುಲ್ಲಾ ಹೇಳ್ತಾ ಇರೋದಾದ್ರೂ ಯಾಕೆ? ಇಲ್ಲಿ ಉಮರ್ ಅಬ್ದುಲ್ಲಾ ಮತ್ತೆ ಹಳೆ ರಾಗವನ್ನ ತೆಗಿತಾ ಇರೋದು ಯಾಕೆ? ನಿಜವಾಗ್ಲೂ ಅಂಥವ್ರನ್ನೆಲ್ಲ ಹೆದರಿಸಿ ಭಯೋತ್ಪಾದಕರು ಇಂತಹ ಕೆಲಸವನ್ನ ಮಾಡಿಸಿದ್ರ? ಎಲ್ಲವನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ವಾರ ಜಮ್ಮು ಕಾಶ್ಮೀರದ ಗುಲ್ಮಾರ್ಗ್ನಲ್ಲಿ ಅಲ್ಲಿನ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಇದ್ದಕ್ಕಿದ್ದ ಹಾಗೆ ಗೋಳಾಡ್ತಾ ಅಳೋದಕ್ಕೆ ಶುರು ಮಾಡ್ತಾರೆ. ಭಾಷಣವನ್ನ ಮಾಡ್ತಾ ಕಾಶ್ಮೀರದ ಸ್ಥಳೀಯರನ್ನ ಉಗ್ರರ ಜೊತೆ ಗುರುತಿಸೋಕೆ ಹೋಗ್ಬೇಡಿ, ಎಷ್ಟೋ ಸಲ ಒತ್ತಾಯದ ಮೇಲೆ ಭಯೋತ್ಪಾದಕ ಕೃತ್ಯಗಳಿಗೆ ಸಹಾಯವನ್ನ ಮಾಡಿರ್ತಾರೆ, ಹಾಗಂತ ನೇರವಾಗಿ ಹೊಣೆಗಾರರನ್ನ ಮಾಡಬೇಡಿ ಅನ್ನೋದನ್ನ ಹೇಳ್ತಾರೆ. ಜೊತೆಗೆ ಎನ್ ಐ ಎಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿ ಅವರು ಹೇಳ್ತಾ ಇರೋದು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು pahalgam ದಾಳಿ ಆಯ್ತಲ್ಲ, ಅಲ್ಲಿ ಇಪ್ಪತ್ತಾರು ಹಿಂದೂಗಳ ಹತ್ಯೆ ಆಗಿತ್ತಲ್ಲ, ಅಲ್ಲಿ ಯಾರು ಇದಕ್ಕೆಲ್ಲ ಸಹಾಯವನ್ನು ಮಾಡಿದ್ರೋ ಅವರ ಪರವಾಗಿ ಉಮರ್ ಅಬ್ದುಲ್ಲಾ ಮಾತಾಡ್ತಾ ಇದ್ದಾರೆ. ಈಗಾಗಲೇ ಎನ್ ಐ ಎ ನಿರಂತರವಾಗಿ ಇದರ ತನಿಖೆಯನ್ನ ಮಾಡ್ತಾ ಇದೆ. ಅಲ್ಲಿ ಸಹಾಯ ಮಾಡಿದ್ದವರನ್ನ ಹಾಗೆ ಉಗ್ರ ಕೃತ್ಯಗಳನ್ನ ಮಾಡಿದ್ದವರನ್ನ ಹೆಡೆಮುರಿ ಕಟ್ಟೋ ಕೆಲಸವನ್ನ ಮಾಡ್ತಾ ಇದೆ. ಜೊತೆಗೆ ಒಂದಷ್ಟು ಸ್ಥಳೀಯರನ್ನ ಬಂಧನ ಕೂಡ ಮಾಡಿದ್ದಾರೆ. ಇನ್ನು ತನಿಖೆ ಮುಗಿದಿಲ್ಲ. ಆದ್ರೆ ಇಲ್ಲಿ ಭಾರತ ಮತ್ತೆ ಪಾಕಿಸ್ತಾನದ ಮಧ್ಯೆ ಗಡಿ ಭಾಗದಲ್ಲಿರೋ, ಅದರಲ್ಲೂ ಮುಸಲ್ಮಾನರೇ ತುಂಬಿ ತುಳುಕ್ತಾ ಇರೋ ಗಡಿ ಪ್ರದೇಶದಲ್ಲಿ ಅಂಥದ್ದೇ ಜಾಗ ಏನಿದೆ, ಸಹಕಾರ ಕೊಟ್ಟಿರೋ ಜಾಗ, ಅಲ್ಲಿ ಮಾತ್ರ ಇಂತಹ ಕೃತ್ಯಗಳು ನಡೀತಾನೆ ಇರುತ್ತವೆ. ಇಂತಹ ಜಾಗಗಳಲ್ಲಿ ಉಗ್ರರನ್ನು ಹುಡುಕೋಕೆ ಅದೆಷ್ಟು ಸಮಯಾವಕಾಶ ಬೇಕಾಗತ್ತೆ. ದೇಶದ ಒಳಗೆ ಇರೋ ಅದೆಷ್ಟು ರಾಜಕಾರಣಿಗಳಿಗೆ ಇದು ಅರ್ಥನೇ ಆಗಲ್ಲ. ಅದರಲ್ಲೂ ಪಾಪ rahul gandhi, omar abdullah, ಮೆಹಬೂಬಾ ಮುಫ್ತಿ ಇಂಥವ್ರಿಗೆ ಮೊದಲೇ ಅರ್ಥ ಆಗಲ್ಲ. ಅದರಲ್ಲಿ ಇನ್ನೊಬ್ರನ್ನ ಸೇರಿಸ್ಕೊಬಿಡಿ, ನಮ್ಮ mallikarjun kharge ಹಾಗೆ ನಮ್ಮ ರಾಜ್ಯದ ಸಿ ಎಂ ಇವರನ್ನು ಸೇರಿಸ್ಕೊಳ್ಳಿ, ತಪ್ಪೇನೂ ಇಲ್ಲ.
ಹಾಗಂತ ಓಮರ್ ಅಬ್ದುಲ್ಲಾಗೆ ಅರ್ಥ ಆಗಲ್ವಾ ಅಂದ್ರೆ ಖಂಡಿತ ಅರ್ಥ ಆಗತ್ತೆ. ಆದ್ರೆ ಇವಾಗ ಅಂಥವ್ರ ಪರವಾಗಿ ಮಾತಾಡದೇ ಇದ್ರೆ ಅಲ್ಲಿ ಓಮರ್ ಅಬ್ದುಲ್ಲಾ ರಾಜಕೀಯ ಮಾಡೋಕೆ ಆಗಲ್ಲ, ಅಧಿಕಾರ ಅನ್ನೋದು ಮೊದಲೇ ಸಿಗಲ್ಲ. ಯಾಕಂದ್ರೆ ಹಂದಿಗಳೇ ತುಂಬಿಕೊಂಡಿರೋ ಕಡೆ ಕೊಚ್ಚೆಯನ್ನ ಇದೇ ಒಳ್ಳೆಯದ್ದು, ಇದೇ ಸೂಪರ್ ಆಗಿದೆ ಅಂತ ಅಂದ್ರೆ ಮಾತ್ರ ರಾಜಕಾರಣ ಮಾಡೋಕೆ ಆಗತ್ತೆ, ಇಲ್ಲ ಅಂದ್ರೆ ಆಗಲ್ವಲ್ಲ. ಈಗ ಓಮರ್ ಅಬ್ದುಲ್ಲಾ ಮಾಡ್ತಾ ಇರೋದು ಕೂಡ ಅದನ್ನೇ. ಈ ಜಮ್ಮು ಕಾಶ್ಮೀರದಲ್ಲಿ ಓಮರ್ ಅಬ್ದುಲ್ಲಾ ಒಬ್ಬ ಅಂತ ಅಲ್ಲ, ಅಲ್ಲಿರೋ ಯಾವುದೇ ಸ್ಥಳೀಯ ಪಕ್ಷ ಗೆದ್ರೂ ಕೂಡ ಇದೇ ಕೆಲಸವನ್ನ ಮಾಡ್ತಾರೆ. ಹಾಗಾದ್ರೆ ಇಲ್ಲಿ ನಿಜವಾಗ್ಲೂ ಕಾಶ್ಮೀರದ ಮುಸಲ್ಮಾನರನ್ನ ಭಯೋತ್ಪಾದಕರು ಹೆದರಿಸಿ ಇಂತಹ ಕೃತ್ಯಗಳನ್ನ ಮಾಡಿಸಿದ್ರ ಅಂದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಈ ಹಿಂದೆ ಏನೆಲ್ಲ ಆಗಿದೆ, ಅದೆಷ್ಟು ಹಿಂದೂಗಳ ನರಮೇಧ ಆಗಿದೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಅದರಲ್ಲೂ ಅಲ್ಲಿರೋ ಮುಸಲ್ಮಾನರಿಗೆ ಹಿಂದೂಗಳನ್ನ ಹತ್ಯೆ ಮಾಡಿದ್ರೆ ಜನ್ನತ್ಗೆ ಹೋಗ್ತೀವಿ ಅಂದ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅನ್ನೋ ಭ್ರಮೆ ಒಳಗೆ ತುಂಬಿ ತುಳುಕ್ತಾ ಇದೆ. ಹಿಂಗಿದ್ದಾಗ ಅಲ್ಲಿ ಹೆದರಿಸಿ ಕೆಲಸವನ್ನ ಮಾಡಿಸ್ತಾ ಇಲ್ಲ, ಬದಲಾಗಿ ಇವರೇ ಉಗ್ರರನ್ನ ಹುಡುಕಿಕೊಂಡು ಹೋಗಿ ಅಲ್ಲಿ ಟ್ರೈನಿಂಗ್ ಅನ್ನ ತಗೊಂಡು ಬರ್ತಾರೆ, ಸಹಾಯವನ್ನ ಮಾಡ್ತಾರೆ. ಅದರಲ್ಲೂ ಹಿಂದೂಗಳನ್ನ ಹತ್ಯೆ ಮಾಡಿದ್ರೆ ಅದೆಲ್ಲೋ ಮೇಲೆ ಹೋದ್ಮೇಲೆ ಎಪ್ಪತ್ತೆರಡು ಅಕ್ಷತ ಕನ್ಯೆಯರು ಸಿಗ್ತಾರೆ, ಅವರ ಜೊತೆ ಸುಖ ಸುಖವಾಗಿ ಆರಾಮಾಗಿ ರೋಮ್ಯಾನ್ಸ್ ಮಾಡಬಹುದು ಅನ್ನೋದನ್ನ ತಲೆಗೆ ತುಂಬಿಕೊಂಡವರು ಇನ್ನೇನು ಮಾಡ್ತಾರೆ? ಇಂಥವರಿಗೆ ಭೂಮಿಯ ಮೇಲೆ ಇರೋದು ಜೀವನ ಅಲ್ಲ, ಮೇಲೆ ಎಲ್ಲೋ ಹೋದ ಮೇಲೆ ಇವರ ಜೀವನ ಶುರುವಾಗುತ್ತೆ ಅನ್ನೋದನ್ನ ಕಲಿತವರು, ಅದನ್ನೇ ತಲೆಗೆ ತುಂಬಿಕೊಂಡವರು ಭೂಮಿಯ ಮೇಲೆ ಇರಬೇಕು, ಇಲ್ಲಿ ಭೂಮಿಯನ್ನೇ ಸ್ವರ್ಗ ಮಾಡ್ಕೊಳ್ಬೇಕು ಅನ್ನೋ ಯೋಚನೆ ಆದ್ರೂ ಯಾಕ್ರಿ ಬರುತ್ತೆ? ಹಾಗಾಗಿ ಇಲ್ಲಿ ಅವರಿಗೆ ಅದೆಷ್ಟು ಹತ್ಯೆಗಳು ಜಮ್ಮು ಕಾಶ್ಮೀರದಲ್ಲಿ ನಡೆದಿವೆ, ಅದೆಲ್ಲದರ ಹಿಂದೆ ಇರೋದು ಕಾಶ್ಮೀರಿ ಮುಸಲ್ಮಾನರೇ ಹೊರತು ಬೇರೆ ಯಾರೂ ಅಲ್ಲ. ಯಾಕಂದ್ರೆ ಜಮ್ಮುವಿನಲ್ಲಿ ಹಿಂದೂಗಳ ಜನಸಂಖ್ಯೆ ಹೆಚ್ಚು ಇದೆ, ಕಾಶ್ಮೀರದಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಮುಸಲ್ಮಾನರೇ ಇದ್ದಾರೆ. ಅದರಲ್ಲಿ ಐವತ್ತು ಪರ್ಸೆಂಟ್ ಪಾಕಿಸ್ತಾನದ ಪರವಾಗಿ ಮಾತಾಡ್ತಾ ಉಗ್ರರ ಪರವಾಗಿ ನಿಂತುಕೊಳ್ತಾರೆ. ಅಂತಹ ಮನಸ್ಥಿತಿ ಅವರಿಗೆ ಇದೆ. ಅವರಿಗೆ ಪಾಕಿಸ್ತಾನದ ಮೇಲೆ ಎಲ್ಲಿಲ್ಲದ ಪ್ರೀತಿ. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಜನರು ಭಾರತದ ಜೊತೆ ಇರಬೇಕು ಅನ್ನೋ ಬಯಕೆಯನ್ನು ಹೊಂದಿದ್ದಾರೆ. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ ಆ ಮುಸಲ್ಮಾನರು ಪಾಕಿಸ್ತಾನ ಆದ್ರೂ ಪರವಾಗಿಲ್ಲ, ಭಾರತ ಆದ್ರೂ ಪರವಾಗಿಲ್ಲ, ನಾವು ಎಲ್ಲಿ ಬೇಕಾದ್ರೂ ಇರ್ತೀವಿ ಅನ್ನೋ ರೀತಿ ಮನಸ್ಥಿತಿಯನ್ನು ಹೊಂದಿದ್ದಾರೆ. ಹಿಂಗಿದ್ದಾಗ ಅಲ್ಲಿ ಉಗ್ರರು ಬಂದು ಉಳ್ಕೊಳ್ಳೋಕೆ ಜಾಗವನ್ನ ಕೊಡಿ, ಅದಕ್ಕೆ ಒಂದಷ್ಟು ದುಡ್ಡನ್ನ ಕೊಡ್ತೀವಿ ಅಂದ್ರೆ ಯಾರು ತಾನೇ ಕೊಡಲ್ಲ, ಕೊಟ್ಟೆ ಕೊಡ್ತಾರೆ. ಇನ್ನು ಅಲ್ಲಿಗೆ ಬರೋ ಉಗ್ರರಿಗೆ ಮೊದಲೇ ಮಾಹಿತಿ ಎಲ್ಲಿಂದ ಇರುತ್ತೆ? ಇಲ್ಲಿ ಆನ್ ಗ್ರೌಂಡ್ ವರ್ಕರ್ಸ್ಗಳು ಏನಿದ್ದಾರೆ ಕಾಶ್ಮೀರದ ಮುಸಲ್ಮಾನರು, ಅವರನ್ನು ಇಟ್ಕೊಂಡಿರ್ತಾರೆ. ಅವರ ಅಕೌಂಟ್ಗಳಿಗೆ ಆಗಾಗ ದುಡ್ಡು ಕೂಡ ಬರ್ತಾ ಇರುತ್ತೆ. ಇಲ್ಲಿ ಅವರು ಮಾಡಬೇಕಾಗಿರೋದನ್ನ ಭಾರತದ ನಮ್ಮ ಸೇನೆಯ ಚಲನವಲನಗಳನ್ನ ಉಗ್ರರಿಗೆ ತಿಳಿಸ್ತಾ ಇರಬೇಕು. ಜೊತೆಗೆ ಪಾಕಿಸ್ತಾನದಿಂದ ಕಾಶ್ಮೀರಕ್ಕೆ ಉಗ್ರರು ಬಂದಾಗ ಅವರಿಗೆ ಉಳಿದುಕೊಳ್ಳೋ ವ್ಯವಸ್ಥೆ ಮಾಡಿಕೊಟ್ಟು ಅವರು ಎಲ್ಲಿ ದಾಳಿಯನ್ನ ಮಾಡಿ ಹತ್ಯೆಯನ್ನ ಮಾಡಬೇಕು ಅನ್ನೋದನ್ನ ಹೇಳೋರು ಭಾರತದ ಒಳಗೆ ಇರೋ ಕಾಶ್ಮೀರಿ ಮುಸಲ್ಮಾನರು. ಮತ್ತೆ ಅವರು ತಪ್ಪಿಸಿಕೊಳ್ಳೋಕೆ ಸಹಾಯ ಮಾಡೋರು ಕೂಡ ಇದೇ ಕಾಶ್ಮೀರಿ ಮುಸಲ್ಮಾನರು. ಇಂಥದ್ದೇ ಕೆಲಸವನ್ನ pahalgam ದಾಳಿಯಲ್ಲೂ ಮಾಡಿದ್ರು. ಅಲ್ಲಿ ಆಗಿದ್ದು ಕೂಡ ಇದೆ. ಅಲ್ಲಿ ಎನ್ I A ತನಿಖೆಯನ್ನ ಮಾಡ್ತಾ ಇದೆ. ಒಂದಷ್ಟು ಜನರನ್ನ ಬಂಧನ ಮಾಡಿ ಅವರ ವಿಚಾರಣೆಯನ್ನ ಮಾಡಿದ್ರೆ ಎಲ್ಲ ವಿಚಾರಗಳು ಹೊರಗೆ ಬರ್ತಾ ಇವೆ. ಅದರಲ್ಲೂ ಅಲ್ಲಿರೋ ಅಧಿಕಾರಿಗಳು ಕೂಡ ಉಗ್ರರಿಗೆ ಸಹಾಯವನ್ನ ಮಾಡ್ತಾ ಇರ್ತಾರೆ. ಹೀಗೆ ಸಹಾಯವನ್ನ ಮಾಡಿ ಸಿಕ್ಕಿ ಹಾಕಿಕೊಂಡು ಸುಮಾರು ಇಪ್ಪತ್ತಾರು ಸರ್ಕಾರಿ ಅಧಿಕಾರಿಗಳು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿಯವರೆಗೆ ಕೆಲಸವನ್ನ ಕಳ್ಕೊಂಡು ಕೆಲವರು ಜೈಲಿಗೆ ಹೋಗಿದ್ದಾರೆ, ಇನ್ನು ಕೆಲವರು ತನಿಖೆಯನ್ನ ಎದುರಿಸ್ತಾ ಇದ್ದಾರೆ. ಗೆಳೆಯರೆ, ಅಷ್ಟೇ ಯಾಕೆ, ಇದೇ pahalgam ದಾಳಿಯ ನಂತರ ಪಾಕ್ ಪ್ರಜೆಗಳನ್ನ ಭಾರತ ಬಿಟ್ಟು ಹೋಗೋಕೆ ಹೇಳಿದಾಗ ಒಬ್ಬ ಸಿ ಆರ್ ಪಿ ಎಫ್ ಯೋಧ ಪಾಕಿಸ್ತಾನದ ಮಹಿಳೆಯನ್ನ, ಪಾಕಿಸ್ತಾನದ ಪ್ರಜೆಯನ್ನ ಮದುವೆ ಮಾಡ್ಕೊಂಡಿದ್ದ. ಅವಳನ್ನ ಕಳಿಸೋಕೆ ಆಗಲ್ಲ ಅಂತ ಅಲ್ಲಿನ ಹೈಕೋರ್ಟ್ಗೆ ಹೋಗಿ ತಡೆಯನ್ನ ತಗೊಂಡು ಬರ್ತಾನೆ. ಆತ ಕೂಡ ಇದೇ ಕಾಶ್ಮೀರದವನು. ಯಾವುದೇ ಭಾರತೀಯ ಸೇನೆಯಲ್ಲಿರೋರು ಶತ್ರು ರಾಷ್ಟ್ರದ ಹೆಣ್ಣಿನ ಜೊತೆ ಆನ್ಲೈನ್ ಮದುವೆಯನ್ನ ಮಾಡಿಕೊಂಡು ಅದಾದ ನಂತರ ಆಕೆಯನ್ನ ಭಾರತದ ಒಳಗೆ ಕರೆಸಿಕೊಳ್ತಾನೆ ಅಂದ್ರೆ ಅವನನ್ನ ಏನಂತ ಕರಿಬೇಕು ಹೇಳ್ರಿ? ಇದೇ ವಿಚಾರವಾಗಿ ನಾನು ಕೂಡ ಒಬ್ಬ ಸಿ ಆರ್ ಪಿ ಎಫ್ ಯೋಧರ ಬಳಿ ಕೇಳಿದಾಗ ಅವರು ಹೇಳಿದ್ದು, ಸರ್, ನಮಗೆ ತರಬೇತಿಯಲ್ಲೇ ಹೇಳಿಕೊಟ್ಟಿರ್ತಾರೆ, ಶತ್ರು ರಾಷ್ಟ್ರದ ಜೊತೆ ಯಾವುದೇ ಸಂಬಂಧಗಳನ್ನ ಇಟ್ಕೊಳ್ಬಾರ್ದು, ಅವ್ರನ್ನ ಶತ್ರುಗಳ ರೀತಿಯನ್ನು ನೋಡ್ಬೇಕು ಅಂತ. ಆದ್ರೆ ಇವನು ಪಾಕಿಸ್ತಾನದ ಹೆಣ್ಣನ್ನು ಮದುವೆಯಾಗಿದ್ದಾನೆ ಅಂದ್ರೆ ಅದು ಹೇಗೆ ಆ ದೇಶದ ಮೇಲೆ ಯುದ್ಧವನ್ನ ಮಾಡ್ತಾನೆ? ಅದ್ರಲ್ಲೂ ಆನ್ಲೈನ್ನಲ್ಲಿ ಮದುವೆ ಆಗಿರೋ ಹೆಣ್ಣಿನ ಬಗ್ಗೆ ಇವನಿಗೆ ಅದೆಷ್ಟು ಗೊತ್ತಿರುತ್ತೆ? ಅವಳು ಮದುವೆಯಾಗಿ ಬಂದು ಇಲ್ಲಿನ ವಿಷಯಗಳನ್ನ ಪಾಕಿಸ್ತಾನಕ್ಕೆ ತಿಳಿಸ್ತಾ ಇದ್ರೆ ನಮ್ಮ ದೇಶದ ಪರಿಸ್ಥಿತಿ ಏನಾಗತ್ತೆ? ಇವನು ದೇಶ ಕಾಯೋಕೆ ನಾಲಾಯಕ್, ಅನ್ಫಿಟ್ ಅನ್ನೋದನ್ನ ಹೇಳಿದ್ರು. ಹಿಂಗಿದ್ದಾಗ ಇಷ್ಟೆಲ್ಲ ನಡೆಯಬಾರದ್ದು ನಡೆದ್ರು. ಕಾಶ್ಮೀರದ ಮುಸಲ್ಮಾನರು ತಪ್ಪನ್ನೇ ಮಾಡಿಲ್ಲ, ಮಾಡಿದ್ರು ಕೂಡ ಅದನ್ನ ಉಗ್ರರು ಹೆದರಿಸಿ ಒತ್ತಡವನ್ನ ಹಾಕಿ ಮಾಡಿಸಿರ್ತಾರೆ ಅನ್ನೋದನ್ನ ಪಾಪ omar abdullah ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ಭಾರತದ ಒಳಗಿರೋ ಕಾಶ್ಮೀರದಲ್ಲಿ ಯಾವ ಸ್ಥಳದಲ್ಲಿ ಸೆಕ್ಯೂರಿಟಿ ಎಷ್ಟಿರುತ್ತೆ, ಯಾವ ಸಮಯದಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ಪಾಕಿಸ್ತಾನದಿಂದ ಬರೋ ಉಗ್ರರಿಗೆ ಹೇಗ್ರಿ ಗೊತ್ತಿರುತ್ತೆ? ಅವನಿಗೆ ಆ ಜಾಗಗಳಿಗೆ ಹೋಗೋದಕ್ಕೆ ದಾರಿಯಾದ್ರೂ ಹೇಗೆ ಗೊತ್ತಿರುತ್ತೆ? ಇದಕ್ಕೆಲ್ಲ ಸಹಾಯವನ್ನ ಮಾಡೋದು ಮಾಡ್ತಾ ಇರೋದು ಕಾಶ್ಮೀರದ ಮುಸಲ್ಮಾನರು. ಆದ್ರೂ ಅವ್ರು ಯಾರು ಕೆಟ್ಟವರಲ್ಲ, ಸಾಚಾಗಳು ಅನ್ನೋದನ್ನ ಯಾವನು ಅಲ್ಲಿನ ಮುಖ್ಯಮಂತ್ರಿ ಹೇಳಿದ್ರೆ ಇನ್ನುಳಿದ ಭಾರತೀಯರು ಅದೇನು ಬಕ್ರಗಳು ಅಂದ್ಕೊಂಡಿದ್ದಾನ? ಆದ್ರೂ ಭಾರತದ ಒಳಗೆ ಯಾವುದೇ ವಿಚಾರ ಕೇವಲ ರಾಜಕಾರಣ ಮಾಡೋಕೆ ಉಪಯೋಗ ಆಗ್ತಾ ಇದ್ರೆ, ಅದನ್ನ ಯಾವುದೇ ಪಕ್ಷ ಮಾಡಿಕೊಳ್ತಾ ಇದ್ರೆ ಅಲ್ಲಿ ಇಂತಹ ಕೆಲಸಗಳು ಆಗ್ತಾನೆ ಇರುತ್ತವೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಕಾಶ್ಮೀರದಲ್ಲಿ ನಡೆದುಕೊಂಡು ಬರ್ತಾ ಇರೋದು ಕೂಡ ಇದೆ. ಆದ್ರೆ ಏನ್ ಮಾಡೋದು, ಕೇವಲ ರಾಜಕೀಯ ಮಾಡೋ ರಾಜಕಾರಣಿಗಳಿಗೆ ದೇಶದ ಯೋಚನೆ ಇರೋದೇ ಇಲ್ಲ. ದೇಶ ಹಾಳಾದ್ರೂ ಪರವಾಗಿಲ್ಲ, ರಾಜ್ಯ ಹಾಳಾದ್ರೂ ಪರವಾಗಿಲ್ಲ, ಅವರಿಗೆ ಅಧಿಕಾರ ಮಾತ್ರ ಬೇಕು. ಅಲ್ಲಿ ಕೂತ್ಕೊಂಡು ಹೇಸಿಗೆಯನ್ನ ಭಾರತೀಯರ ಹೆಸರಲ್ಲಿ ತಿಂತಾ ಇರಬೇಕು ಅಷ್ಟೇ. ಇದು ಭಾರತದ ಅದೆಷ್ಟು ರಾಜಕಾರಣಿಗಳ ಹೆಬ್ಬಯಕೆ ಕೂಡ ಹೌದು. ಇವರೆಲ್ಲ ದೇಶವನ್ನು ಉಳಿಸ್ತಾರೆ, ರಾಜ್ಯಗಳನ್ನು ಕಾಪಾಡ್ತಾರೆ. ಇದನ್ನ ನಾವೆಲ್ಲ ಭಾರತೀಯರು ನಂಬಬೇಕು. ಇದೇ ಅಲ್ವೇನ್ರಿ ನಮ್ಮ ದೇಶದ ಜನರ ಕರ್ಮ ಅಂದ್ರೆ. ಆದ್ರೂ ಈ ಜಮ್ಮು ಕಾಶ್ಮೀರದಲ್ಲಿ ಯಾರೇ ಗೆದ್ದಿದ್ರು ಇದನ್ನೇ ಮಾಡ್ತಾ ಇದ್ರು. ಅದನ್ನೇ omar abdullah ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇವರು ಹೇಳಿದ ತಕ್ಷಣ ಬಿಡೋದಕ್ಕೆ ಅಲ್ಲಿ ತನಿಖೆ ನಡೆಸ್ತಾ ಇರೋದು ಎನ್ ಐ ಎ. ಇವರು ಹೇಳಿದ್ದನ್ನ ಕೇಳೋ ಮುಸಲ್ಮಾನ ಪುಂಡರಲ್ಲ. ಇದು ಗೆಳೆಯರೆ, ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ omar abdullah ಉಗ್ರರಿಗೆ ಸಹಾಯ ಮಾಡಿದವರಿಗೆ ಸರ್ಟಿಫಿಕೇಟ್ ಕೊಡೋಕೆ ಹೊರಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.